ಪ್ರತಿಯೊಬ್ಬರು ಕೂಡ ಪಿಂಟ್ರೆಸ್ಟ್ ಆ್ಯಪ್ ಅಂತ ಬರುತ್ತೆ, ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಲಿಕ್ಕೆ ಆಗಲಿ, ನೀವು ಎಲ್ ಡಿಸೈನ್ಸ್ ನೋಡ್ಲಿಕ್ಕೆ ಅದು ತುಂಬ ಇರ್ತಾವೆ ಅದರಲ್ಲಿ. ಅದಕ್ಕೋಸ್ಕರ ಪಿಂಟ್ರೆಸ್ಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಅದು ತುಂಬ ಈಸಿಯಾಗಿರುತ್ತೆ ಆ್ಯಪ್. ನಿಮಗೆ ಡೌನ್ಲೋಡ್ ಮಾಡಿಕೊಂಡು ನೀವು ಇಷ್ಟ ಬಂದಿರೋದನ್ನು ಆರ್ಡರ್ ಮಾಡ್ಬೋದು. Welcome to G seven friends. ನಾನು ಸ್ವಲ್ಪ ಆರ್ಡರ್ ಬಂದು ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತೀನಿ. ಏನಂದ್ರೆ ಇವತ್ತು ತೋರಿಸಿರೋ ಪ್ರತಿ ಜ್ಯುವೆಲ್ರಿ ಕೂಡ ನನಗೆ ಆ ಒಂದು ಮಗು ಒಂದು ಮಗುಗೆ ಜನ್ಮ ಕೊಡ್ಬೇಕಂದ್ರೆ ಹೆಂಗೆ ಟೆನ್ಷನ್ ಇರುತ್ತೋ ತಾಯಿಗೆ, ಆ ಥರ ಆಯ್ತು ನನಗೆ. ಯಾಕಂದ್ರೆ ಪ್ರತಿ ಜ್ಯುವೆಲ್ರಿ ಕೂಡ ನಾನು ಫಸ್ಟ್ ಟೈಮ್ ಮಾಡಿರೋದು ಇದು. ಯಾವುದು ಕೂಡ ಕಸ್ಟಮರು ಅಷ್ಟೇ, ಇವ ಒಂದು ಎರಡು ಕಸ್ಟಮರು ಇಬ್ಬರು ಕಸ್ಟಮರ್ ಬಂದು ಹೊಸಬ್ರು ಮಾಡಿರೋದು. ಯಾಕಂದ್ರೆ ತುಳಸಿ ಸರ ಮಾಡಿದಾರ, ಫಸ್ಟ್ ಟೈಮ್ ಬಂದು ಕಸ್ಟಮರ್ ಆರ್ಡರ್ ಮಾಡಿದ್ರು. ತುಂಬಾ ದೂರದಿಂದ ಬಂದು ಆರ್ಡರ್ ಮಾಡಿದ್ರು. ನಮ್ಮೂರವರೇ ಚಿಂತಾಮಣಿಯವರು ಇವರು, ಆದ್ರೆ ತುಂಬಾ ದೂರದಲ್ಲಿದ್ದಾರೆ, ಅಂದ್ರೆ ಬಾಂಬೆಯಲ್ಲಿ ಎಲ್ಲ ಸೆಟ್ಲ್ ಆಗಿದ್ದಾರೆ ಅವರು. ಈ ಕಡೆ ಚಿಂತಾಮಣಿಗೆ ಬಂದಾಗ ಆ, ಇದು ಜ್ಯುವೆಲ್ರಿ ಮಾಡಿಸ್ಬೇಕು ಅಂತೇಳಿ ನಮ್ಮ ಅಂಗಡಿಗೆ ಬಂದು ಆರ್ಡರ್ ಮಾಡಿದ್ರು. ಅಂದ್ರೆ ನಮ್ಮ ಮನೆ ಹತ್ರನೇ ಇದ್ದಿದ್ದು ಮೊದಲು ಇವರು. ಈ ತರ ತುಳಸಿ ಮಾಲೆ ಒಂದು ಮಾಡ್ಕೊಡ್ಬೇಕು ಅಂತೇಳಿ ಹೇಳಿದ್ರು. ಆಯ್ತಮ್ಮ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ, ಅವ್ರು ಹೇಳಿದ್ದು ತೂಕ ಎಲ್ಲ ನಾನು ಅನ್ಕೊಂಡೆ ಇದು ತೂಕ ಒಂದು ಮೂವತ್ತು ಮೂವತ್ತೈದು ಗ್ರಾಮಲ್ಲಿ ಮಾಡೋಣ ಅಂತ. ನಾನು ಯಾವತ್ತೂ ಮಾಡಿರ್ಲಿಲ್ಲ ಇದನ್ನ. ಸ್ವಲ್ಪ ಬ್ರಾಡಾಗಿ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಕಸ್ಟಮರ್ ಕೂಡ ಅಷ್ಟೇ ಪದೇ ಪದೇ ಹೇಳಿದ್ರು, ಸ್ವಲ್ಪ ಬ್ರಾಡಾಗಿ ಬರ್ಬೇಕಣ್ಣ, ಬ್ರಾಡಾಗಿ ಬರ್ಬೇಕು ಅಂತ. ಆದ್ರೆ ಇದು ಬ್ರಾಡಾಗಿ ಬರ್ಲಿಲ್ಲ. ಯಾಕಂದ್ರೆ ನಾನು ಹೇಳ್ದೆ ಕೆಲ್ಸಗಾರ ಇದೇನು ಇಷ್ಟು ಸಣ್ಣ ಬಂದಿದೆಯಲ್ಲ ಇವ್ರೆ ಅಂತಂದ್ರೆ, ಅಣ್ಣ ಇಲ್ಲ ಅಣ್ಣ ಅದು ತುಳಸಿ ಮಾಲೆ ಅಂದ್ರೇನೆ ಹಂಗೆ, ನೀವು ಐವತ್ತು ಗ್ರಾಮ್ ಮಾಡಿಸಿದ್ರು ಕೂಡ ಇದು ಇಷ್ಟೇ ಬರ್ತಿತ್ತು. ಆ, ಇವಾಗ ಇಪ್ಪತ್ತೈದು ಗ್ರಾಮ್ಗೆ ನಾವು ಇಷ್ಟು ಮಾಡಿರೋದು. ಆ, ಅಲ್ಲಿಗೂ ನೀನು ಪದೇ ಪದೇ ಹೇಳಿದ್ಯೇನ ಅದು ಬ್ರಾಡಾಗಿ ಬರಬೇಕು ಅಂತ, ಅದು ಬ್ರಾಡಾಗಿ ಬರಲ್ಲ ಅಣ್ಣ, ಅದು ನನಗೆ ಗೊತ್ತಾಯ್ತು ಅಂತ ಹೇಳಂದ್ರು. ಇದು ಇಷ್ಟೇ ಅಂತೆ ಬರೋದು, ಬ್ರಾಡಾಗಂತೂ ಬರಲ್ಲ. ಶಾಂಪಲ್ ಕೊಟ್ಟಿದ್ರು, ಶಾಂಪಲ್ ಕೂಡ ಅದರಲ್ಲಿ ಇಷ್ಟೇ ಇದೆ, ದಪ್ಪದಾಗಿ ಏನು ಬಂದಿಲ್ಲ ಅದನ್ನು. ಆ, ಮತ್ತೆ ಏನಂದ್ರೆ ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಮತ್ತೆ ಗ್ರೀನು ಮತ್ತೆ ಮೆರೂನ್ ಕಲರ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ ಇದು. ಆ, ನೋಡ್ಬೋದು, ತುಂಬಾ ಲುಕ್ ಆಗಿ ಕಾಣುತ್ತೆ. ಮತ್ತೆ ಶಾಂಪಲ್ ಅಲ್ಲಿ ಕೊಟ್ಟಿರೋದ್ರಲ್ಲಿ ಅದರಲ್ಲಿ ಒಂದು ಡಾಲರ್ ಇತ್ತು, ಅದೇ ಇದಕ್ಕೆ ಡಾಲರ್ ಬೇಡ ಅಂತ ಹೇಳ್ಬಿಟ್ಟು ಕಸ್ಟಮರ್ ಹಂಗೆ ಇರಬೇಕು ಅಂತ ಹೇಳಿದ್ರೆ ಈ ತರ ಮಾಡಿದೀವಿ ಇದನ್ನು. ಇದು ತುಂಬಾ ಚೆನ್ನಾಗಿದೆ, ಬ್ರಾಡಾಗಿ ಬಂದಿಲ್ಲ ಅನ್ನೋದು ಒಂದು ವಿಷಯ ಪಕ್ಕಕ್ಕಿಟ್ರೆ ತುಂಬಾ ಚೆನ್ನಾಗಿ ಬಂದಿದೆ ಇದು ತುಳಸಿ ಮಾಲೆ. ಆ ನೋಡ್ಲಿಕ್ಕೆ ಕೂಡ ತುಂಬಾ ಡೀಸೆಂಟ್ ಆಗಿದೆ ಇದು, ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು ಅದೇನು. ಮತ್ತೆ ಬಂದು ಕಸ್ಟಮರ್ ಬಂದು ಆ, ಪ್ರಿಯಾ ಮೇಡಮ್ ಅಂತ ಹೇಳ್ಬಿಟ್ಟು ಬನಶಂಕರಿಯಿಂದ ಮೇಡಮ್ ಒಬ್ರು ಇದಕ್ಕೆ ಮೊದಲು ನನಗೆ ಇದನ್ನ Jumkaನ ತೋರಿಸಿದ್ರು ನನಗೆ. ಏನೋ Jumka ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೀನಿ, ತುಂಬಾ ಚೆನ್ನಾಗಿ ಅನಿಸ್ತು, ಆ, ಈ ಥರ ಮಾಡ್ಕೊಡ್ತೀರಾ ಅಂತ ಹೇಳಂದ್ರು. ಹ್ಮ್, ನಾನು ನೋಡಿದೆ, ಇದನ್ನ ನೋಡಿದ ತಕ್ಷಣ ಏನೋ ತುಂಬ ತಲೆನೋವು ಕೆಲಸ ಇದ್ದಂಗಿಲ್ಲಪ್ಪ ಇದು ಅಂತೇಳಿ ಅನ್ಕೊಂಡೆ. ಆ, ನೋಡುವ ಇದ್ರ ಕಲರ್ ಕಾಂಬಿನೇಷನ್ ಎಲ್ಲ ಚೆನ್ನಾಗೇ ಇದೆ. ಹ್ಮ್ ಏನಂದ್ರೆ ತುಂಬ ಆ, ಜಾಸ್ತಿ ಆಗುತ್ತೆ ಇವರೇ ಕಲ್ಲುಗಳು ಇವೆಲ್ಲಾನು. ಹ್ಮ್ ಅದು ನನಗೆ ಬೇಜಾರಾಯ್ತು ಅದು. ಹ್ಮ್ ಮತ್ತೆ ನೋಡ್ಬೋದು ಇದು ಕಲರ್ಸ್ ಎಲ್ಲ, ಕಲರ್ಸ್ ಏನೋ ಚೆನ್ನಾಗಿದೆ, ಅಟ್ರಾಕ್ಟ್ ಆಗಿದೆ, ಕಲರ್ಸ್ ಏನೋ ಅಟ್ರಾಕ್ಟ್ ಆಗಿ ಕಾಣುತ್ತೆ. ಹ್ಮ್, ಒಂಥರ ಒಂದು ಹೊಸ ಜ್ಯುವೆಲ್ರಿ ಅಂತ ಹೇಳ್ಬೇಕಿದೆ, ಹೊಸ ಲುಕ್ಕಲ್ಲಿ ಕಾಣ್ತಿದೆ. ಆ, ಮತ್ತೆ ಅವ್ರು ಆರ್ಡರ್ ಮಾಡಿದಾಗ ನಾನು ಬೇಡ ಮೇಡಮ್, ತುಂಬಾ ರಿಸ್ಕ್ ಆಗುತ್ತೆ ಅದು ಬೇಡ, ನೀವೇನಾದ್ರು ರೆಡಿ ತಗೊಳ್ಳೋಂಗಿದ್ರೆ ತಗೊಳ್ಳಿ ಅಂತೇಳಿ ಅನ್ನೋಣ ಅನ್ಕೊಂಡೆ. ಆದ್ರೂ ನಾನು ಹೇಳಿದ್ದೆ ಬೇಡ ಮೇಡಮ್, ಅದೇನೋ ಅಷ್ಟು ಚೆನ್ನಾಗಿ ಅನಿಸ್ತಿಲ್ಲ ನನಗೆ ಅಂತೇಳಿ ಅಂದಿದ್ದೆ. ಇಲ್ಲ ಇವರು ನಾನು ಆಸೆ ಪಟ್ಟಿದ್ದೀನಿ, ಅದನ್ನು ಮಾಡ್ಕೊಡಿ ಅಂತೇಳಿ ಅಂದ್ರು. ಸರಿ ಮೇಡಮ್ ನೋಡೋಣ ಅಂತ ಹೇಳಿದ್ರೆ ಅಷ್ಟರಲ್ಲೇ ಅವ್ರು ಕೇಳಿದ ಎರಡು ಮೂರು ದಿನಕ್ಕೆ ಮತ್ತೆ ಬಂದು ನಾನು ಕೆ ಆರ್ ಪುರದಲ್ಲಿ ಇನ್ನೊಂದು ಕಸ್ಟಮರ್ ಬಂದ್ಬಿಟ್ಟು, ನಮಗೆ ಹೊಸ ಕಸ್ಟಮರ್ ಇವರು, ಅವ್ರ ಹೆಸರು ಏನೋ ಮರ್ತೋಗಿದ್ದೀನಪ್ಪ. ಅವರು ಬಂದು ಇದನ್ನ ಮತ್ತೆ ಸೇಮ್ ಅದೇ ಡಿಸೈನೇ ನನಗೆ ಶಾಂಪಲ್ ತೋರಿಸಿದ್ರು. ಸರ್ ಈ ಥರ ಮಾಡ್ಕೊಡ್ತೀರಾ, ನಮಗೆ ಬೇಕು ಅಂತ ತುಂಬ ಆಸೆ ಆಯ್ತು, ಇದು ಮಾಡಿಸ್ಕೋಬೇಕಂತ, ತುಂಬ ಹೊಸದಾಗಿದೆ ಡಿಸೈನ್ ಇದು ಅಂತೇಳಿ. ಹ್ಞೂ ಸರಿ, ಇಬ್ಬರು ಕಸ್ಟಮರ್ ಕೇಳಿದ್ದಾರೆ ಏನಾದರೂ ಮಾಡಬೇಕು ಅಂತೇಳಿ ನಾನು ಕೆಲಸದಾರ ಕೇಳಿದೆ, ಈ ಥರ ಮಾಡೋಕ್ಕಾಗುತ್ತಾ ಅಂದರೆ ಸರಿ ಅಣ್ಣ ಟ್ರೈ ಮಾಡೋಣ, ಮತ್ತೆ ಬರುತ್ತೆ ಬಿಡಿ, ಏನಿದೆ ಮಾಡ್ಬೋದು ಅಂತ ಹೇಳಂದ್ರು. ಅವ್ರು ಹೇಳ್ದಂಗೆ ಅವನೇನೋ ಮಾಡ್ದ, ಪ್ರಯತ್ನ ಏನೋ ಮಾಡ್ದೆ, ಚೆನ್ನಾಗಿ ಮಾಡಿದ್ದಾನೆ, ಡಿಸೈನ್ವರೆಗೂ ಚೆನ್ನಾಗಿ ಮಾಡಿದ್ದಾನೆ, ಎಲ್ಲನೂ ಪರ್ಫೆಕ್ಟಾಗಿ ಮಾಡಿದ್ದಾನೆ. ಏನಂದರೆ ನೀವು ನೋಡ್ಬೋದು, ಕೆಳಗಡೆ ಡ್ರಾಪ್ ಬಂದಿರೋದು, ಪರ್ಲದಾಗಿರ್ಬೋದು, ಮುತ್ತುಗಳು ಸುತ್ತಿರೋದಾಗ್ಬೋದು, ಇದೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಮತ್ತು ಇದೇನಂದರೆ ಕೆಲಸಗಾರರಿಗೆ ನಾನು ಹೇಳಿದ್ದೇನೆಂದರೆ ಇದು ಅಟ್ಯಾಚಬಲ್ ಇರ್ತೇವೆ, ಇದು ಸುಮ್ಮನೆ ಹ್ಯಾಂಗ್ ಮಾಡ್ಕೊಳ್ಳೋ ಥರ ಇರುತ್ತೆ. ನಾನು ಬೇಡ ಆ ಥರ ಹ್ಯಾಂಗ್ ಮಾಡೋದು ಬೇಡ, ಬಿದ್ದೋಗುತ್ತೆ, ಯಾಕಂದರೆ ತುಂಬ ತೂಕ ಇದೆ ಇದು, ಹಂಗಾಗಿ ಬಿದ್ದೋಗುತ್ತೆ, ಹಂಗಾಗಿ ಬೇಡ, ಹೆಸರಿಂಗ್ ಥರನೇ ಮಾಡು ಇದನ್ನು ಅಂತೇಳಿ ನಾನು ಹೇಳಿದ್ದೆ ಇದನ್ನು. ಮತ್ತು ಇದೇನಾದ್ರು ಬೇಕಾದರೆ ಬರೀ ಸ್ಟಡ್ ಬೇಕಾದ್ರೂ ನೀವು ಇಟ್ಕೋಬೋದು, ಇದು ಲೀಫ್ ಥರ ತುಂಬ ಚೆನ್ನಾಗಿರುತ್ತೆ. ಇಶ್ ಇದನ್ನು ಬೇಕಾದ್ರೆ ಬರೀ ಸ್ಟ ಲೀಫ್ ಥರ ಇದು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದೊಂದು ಅಡ್ವಾಂಟೇಜ್ ಆಯಿತು ಕಸ್ಟಮರ್ಗೆ. ಇದು ಜುಮ್ಕಿನೇ ಹಾಕ್ಕೋಬೇಕು ಅಂತ ಏನಿಲ್ಲ, Jumka ಇಲ್ದಿರೋ ಕೂಡ ಇದನ್ನು ಹಾಕೋಬೋದು, ತುಂಬ ಚೆನ್ನಾಗೇ ಇರುತ್ತೆ. ಇದರಲ್ಲಿ ಕಲರ್ಸ್ ಎಲ್ಲ ಬರುತ್ತೆ, ಕಲರ್ಸ್ ಕೂಡ ತುಂಬ ಚೆನ್ನಾಗಿ ಚೆನ್ನಾಗಿ ಇದಾವೆ ಕಲರ್ಸ್. ನೋಡ್ಬೋದು ನೀವು ಕಲರ್ಸ್. ನನ್ನ ಕೈಗಳಲ್ಲಿ ನನ್ನ ಕೈಗಳು ಸರ್ ನೋಡಿದ್ರೆ ಭಯ ಹುಡ್ತೀರ, ಹಂಗಿರುತ್ತೆ ಕೈಗಳು ನಂದು. ನೋಡಿ ಈ ಥರ ಕಲರ್ಸ್ ಎಲ್ಲ ಬರುತ್ತೆ, ಗ್ರೀನ್ ಬರುತ್ತೆ, ವೈಟ್ ಬರುತ್ತೆ, ವೈಲೆಟ್ ಕಲರ್ ಬರುತ್ತೆ, ಎಲ್ಲನೂ ಬರುತ್ತೆ. ಇವ್ರೆ ಕಲರ್ಸ್ ಏನೋ ಸುಮಾರು ಒಂದು ಹನ್ನೊಂದು ಕಲರ್ವರೆಗೂ ಇದೆ. ಆದರೆ ಏನು ನೆಸಿಟಿ ಇಲ್ಲ, ಅಷ್ಟೊಂದು ಕಲರ್ಸ್ ಏನು ನೆಸಿಟಿ ಇಲ್ಲ. ಒಂದು ನನ್ನ ಪ್ರಕಾರ ಒಂದು ಎರಡು ಮೂರು ಜೊತೆ ತಗೊಂಡ್ರೆ ಸಾಕು ಕಲರ್ಗಳು. ಇದು ಗ್ರೀನ್, ಇದು ಬ್ಲೂ, ಬ್ಲೂನು ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿರುತ್ತೆ. ಚೆನ್ನಾಗಿಲ್ಲದೆ ಏನಿಲ್ಲ, ನಾವು ದುಡ್ಡು ಇಡ್ಬೇಕಷ್ಟೇ. ಅದನ್ನು ಇದೇನು ಜೀವನ ಪರ್ಯಂತ ಏನು ಹಾಕ್ಕೊಳ್ಳಲ್ವಲ್ಲ. ಹ್ಮ್ ಏನೋ ಫಂಕ್ಷನ್ಗೆ ಹಂಗೆ ಹಾಕ್ಕೊಳ್ತೀವಿ, ಇಲ್ಲ ಡ್ರೆಸ್ಸಿಗೆ ತಕ್ಕಂಗೆ ಒಂದು ಒನ್ ಟೈಮ್ ಹಂಗೆ ಹಾಕ್ಕೊಳ್ತೀವಿ, ತೆಗೆದು ಬಿಡ್ತೀವಿ, ಇಟ್ಬಿಡ್ತೀವಿ ಅಷ್ಟೇ. ಹಾಂ ಅದೊಂದಾಯ್ತು. ಮತ್ತೆ ಬಂದು ಬ್ರೇಸ್ಲೆಟ್ ಒಂದು ಆರ್ಡರ್ ಮಾಡಿದ್ದಾರೆ ಕಸ್ಟಮರು, ನಮ್ಮೂರವರು, ಚಿಂತಾಮಣಿ ಅವರು ಇವರು. ಇವ್ರು ಏನಂದರೆ ಸೆವೆಂಟಿ ಫೈವ್ ಹಾಲ್ಮಾರ್ಕಲ್ಲಿ ಮಾಡೋಣ ಮೇಡಮ್ ಅಂತ ಹೇಳ್ದೆ ನಾನು. ಯಾಕಂದರೆ ಇದು ಸಿಂಗಲ್ ಲೈನ್ ಬಂದಿರುತ್ತೆ ಅಷ್ಟೇ ಅಲ್ಲದೆ ಇರೋ ಡೈಲಿ ಯೂಸ್ ಮಾಡಬೇಕು ಅಂದ್ರೆ ಒಂದು ಬಂದು ಕರಿಮಣಿದು, ಇನ್ನೊಂದು ಬಂದು ಸಿ ಕಟಿಂಗ್ ಗುಂಡು ಮತ್ತು ಓಮ್ ಬಂದಿರೋದು ಇದು. ತುಂಬ ಚೆನ್ನಾಗಿದೆ. ಇದು ಕೂಡ ಬೇಕಾದರೂ ಮಾಡ್ಕೊಳ್ಳಿ. ಮತ್ತು ಇನ್ನೊಬ್ಬರು ಬಂದು ಚಿನ್ನನ ಆರ್ಡರ್ ಮಾಡಿದ್ದಾರೆ ಚಿಂತಾಮಣಿ ಅವರು, ಅದನ್ನು ಕೊಡ್ತೀನಿ. ಮತ್ತು ನಮ್ಮ ಅಂಗಡಿ ಬಂದು ಚಿಂತಾಮಣಿಯಲ್ಲಿ ಇದೆ, ಕೆ ಆರ್ ಪುರದಲ್ಲಿದೆ. ನೀವು ಎಲ್ಲಿ ಬೇಕಾದ್ರೂ ಅಲ್ಲಿ ಬಂದು ಆರ್ಡರ್ ಮಾಡ್ಬೋದು, ಡೆಲಿವರಿ ತಗೋಬೋದು. ಮತ್ತು ತುಂಬ ಜನ ಕಸ್ಟಮರ್ಸ್ ಹೊಸಬರು ಏನು ಮಾಡ್ತಿದ್ದಾರೆ ಅಂದರೆ, ಮತ್ತೆ ವೀಡಿಯೋಗಳು ನೋಡಿ ಬರ್ತಿರೋರು, ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ತುಂಬ ಸಲ ಹೇಳ್ತಿದ್ದೆ ಫುಲ್ ಅಮೌಂಟ್ ಕೊಡಬೇಕು, ಫುಲ್ ಅಮೌಂಟ್ ಕೊಡಬೇಕು ಅಂತ. ಹೊಸ ಕಸ್ಟಮರ್ ಯಾರು ಕೂಡ ಯಾರು ಕೂಡ ಮತ್ತೆ ಫುಲ್ ಅಮೌಂಟ್ ಕೊಡ್ದಿರೋ ಮತ್ತೆ ಸ್ವಲ್ಪ ಅಡ್ವಾನ್ಸ್ಗಳು ಕೊಡೋದು ಈ ಥರ ಎಲ್ಲ ಮಾಡ್ತಾರೆ. ಆ ಥರ ಮಾಡಿದ್ರೆ ತುಂಬ ರಿಸ್ಕ್ ಆಗುತ್ತೆ ನನಗೆ. ಇವಾಗ ಎಕ್ಸಾಂಪಲ್ ಒಂದು ಮಾಂಗಲ್ಯ ಚೈನ್ ಮಾಡಿದ್ರು ಅಂದರೆ, ಇದಕ್ಕೆ ಮೊದಲು ಕೂಡ ಅವ್ರು ಕಸ್ಟಮರ್ ಮಾಡಿಸಿದ್ರು, ಅವ್ರು ಬೇರೆಯವ್ರಿಗೆ ರೆಕಮೆಂಡ್ ಮಾಡಿದ್ರು ಮಾಂಗಲ್ಯ ಚೈನ್ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು. ಮಾಂಗಲ್ಯ ಚೈನ್ಗೆ ಅವರು ಒಂದು ಲಕ್ಷ ಅರವತ್ತು ಸಾವಿರ ಏನು ಹಾಕೋದು, ಅದನ್ನ ನೋಡಿದ್ರೆ ನಾಲ್ಕು ಲಕ್ಷ ಚಿಲ್ಲರೆ ಆಗುತ್ತೆ, ನಾಲ್ಕು ಲಕ್ಷದಿಂದ ಐದು ಲಕ್ಷವರೆಗೂ ಆಗುತ್ತೆ ಅದು.
ಒಂದು ಲಕ್ಷ ಎರಡು ಲಕ್ಷ ಕೊಟ್ಟರೆ ಎಲ್ಲಾಗುತ್ತೆ? ಇಲ್ಲಿ ನಾನು ಎಲ್ಲಿ ಮೂರು ಲಕ್ಷ ಅದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು? ಮೂರು ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ರಿಸ್ಕ್ ಆಗುತ್ತೆ ಒಂದು, ಆದರೆ ತುಂಬ ರಿಸ್ಕ್ ಆಗುತ್ತೆ. ನಾನು ಹೇಳೋದ್ರೆ ನೀವು ಒಂದು ಜ್ಯುವೆಲ್ರಿ ಮಾಡಿಸ್ಕೋಬೇಕು ಅಂದಾಗ ಮ್ಯಾಕ್ಸಿಮಮ್ ಫುಲ್ ಅಮೌಂಟ್ ಎಲ್ಲ ಕೊಟ್ಬಿಡೋಕ್ಕೆ ಟ್ರೈ ಮಾಡಿ, ನಮ್ಗೆ ತುಂಬ ಅನುಕೂಲ ಆಗುತ್ತೆ, ಬೇಗನೂ ಕೊಡ್ಲಿಕ್ಕೆ ಆಗುತ್ತೆ. ಅದೊಂದು ಆಯಿತು. ಮತ್ತೆ ಬಂದು ಮಂಗಲ ಚೈನ್ಗಳು ಇನ್ನೂ ಒಂದೆರಡು ಮೂರು ಆರ್ಡ್ರ್ ಇದ್ದಾವೆ, ಮತ್ತು ಇನ್ನು Jumka ಒಂದು ಆರ್ಡ್ರ್ ಇದೆ, ಎಲ್ಲನೂ ಇದ್ದಾವೆ ಆರ್ಡ್ರ್ಗಳು. ಇದೆ ಇದೇ ರಿಸ್ಕ್ ಆಗ್ತಿರೋದು ಅಷ್ಟೇ, ಇನ್ನೇನಿಲ್ಲ. ಸ್ವಲ್ಪ ಮ್ಯಾಕ್ಸಿಮಮ್ ಅಮೌಂಟ್ ಫುಲ್ ಕೊಡಲಿಕ್ಕೆ ಟ್ರೈ ಮಾಡಿ ಎಲ್ಲರೂ ಕೂಡ. ಯಾರು ಕೂಡ ಅಡ್ವಾನ್ಸ್ ಕೊಟ್ಟು ಜ್ಯುವೆಲ್ರಿ ಮಾಡಿಸ್ಕೋಬೇಕು ಅಂತ ಅನ್ಕೋಬೇಡಿ G seven. ನಮಗಂತೂ ತುಂಬ ರಿಸ್ಕ್ ಆಗುತ್ತೆ ಇದು. ಹ್ಞೂ ಮತ್ತು ಇದು ನೋಡ್ಬೋದು. ಇದ್ರ ಬಗ್ಗೆ ನಾನು ಏನು ಮಾಡಬೇಕು, ಏನು ಹೇಳಬೇಕು ನನಗೇನು ಗೊತ್ತಾಗ್ತಿಲ್ಲ. ಹ್ಞೂ ಕಸ್ಟಮರ್ ಫೀಡ್ಬ್ಯಾಕ್ ನೋಡಬೇಕಿದೆ ಏನು ಮಾಡ್ತಾರೆ ಅಂತ. ನನಗಂತೂ ಸ್ಟಡ್ ಇಷ್ಟ ಆಯ್ತು ಇವ್ರೆ. ಸ್ಟಡ್ ಎಲ್ಲ ಯಾವಾಗಾದ್ರೂ ಒಂದ್ಸಲ ಹಾಕೊಳ್ಳಾಗ ತುಂಬ ಚೆನ್ನಾಗಿರುತ್ತೆ ಸ್ಟಡ್ಡು. ಇದು ಪ್ರಿಯಾ ಮೇಡಮ್ ಅವ್ರಿಗೆ ಏನೋ ಚೆನ್ನಾಗೇ ಇರುತ್ತೆ ಅವ್ರು, ಯಾಕಂದರೆ ಅವರು ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕ್ಕೊಳ್ತಿರ್ತಾರೆ, ಅವ್ರಿಗೇನೋ ಸರೋಗುತ್ತೆ. ಮತ್ತು ಇನ್ನೊಬ್ಬ ಕಸ್ಟಮರ್ ಆರ್ಡ್ರ್ ಮಾಡಿದಾರಲ್ಲ, ಅವರು ನನಗೆ ಹೊಸ ಕಸ್ಟಮರ್, ಇವ್ರ ಬಗ್ಗೆ ಏನು ಗೊತ್ತಿಲ್ಲ ನನಗೆ. ಇವರು ಅಷ್ಟು ಇವರು ಹೇಳಿದ್ರು, ನಾನು ಹೇಳಿದೆ ಮೇಡಮ್ ಇದು ಆರ್ಡ್ರ್ ಮಾಡಿದಾಗ ಅವ್ರು ಆರು ಗ್ರಾಮ್ಗಿನ್ನ ಜಾಸ್ತಿ ಮಾಡಬೇಡಿ ಅಂತ ಪದೇ ಪದೇ ಹೇಳಿದರು. ಪ್ರಿಯಾ ಮೇಡಮ್ ಅವ್ರು ಅವ್ರು ಕೂಡ ಹೇಳಿದ್ರು, ಆರು ಗ್ರಾಮ್ನ ಜಾಸ್ತಿ ಮಾಡಬೇಡಿ ಇವರೇ, ಜಾಸ್ತಿ ಆಗೋಗುತ್ತೆ, ನೀವು ಜಾಸ್ತಿ ಮಾಡ್ತೀರಾ ಅಂತ. ಇಲ್ಲ ಮೇಡಮ್ ಮಾಡಲ್ಲ ಅಂತೇಳಿ ನಾನು ಹೇಳಿದ್ದೆ, ಆದರೂ ಕೂಡ ಇದು ಜಾಸ್ತಿ ಮಾಡಿದ್ದಾರೆ ಅಷ್ಟು ಕೆಲಸಗಾರರು, ಏನು ಮಾಡೋಕ್ಕಾಗಲ್ಲ. ನಾನು ಹೇಳ್ದೆ ಏನಕ್ಕೆ ಇಷ್ಟು ರೆಡಿಮೇಡಲ್ಲೆಲ್ಲ ಅಷ್ಟು ಸಣ್ಣದಾಗಿ ಮಾಡಿದ್ದಾರೆ, ಬರೀ ಆರು ಗ್ರಾಮ್ಗೆ, ಐದೂವರೆ ಗ್ರಾಮ್ಗೆ, ಮೂರು ಗ್ರಾಮ್ಗೆಲ್ಲ ಮಾಡಿದ್ದಾರೆ ಅಲ್ಲಪ್ಪ ಸಮಯ ಇದೇನೇನೇನು ಎಂಟು ಗ್ರಾಮ್ ಮಾಡಿದ್ರೆ ಹೆಂಗೆ ಅಂದರೆ, ಅಣ್ಣ ಇಲ್ಲ ಅಣ್ಣ ಇದು ಬೆಂಡಾಗೋಗುತ್ತೆ, ಇದು ತಿರ್ಪಾಗ್ಲಿ ಇವೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು ಅಂತ ಹೇಳಿದ್ರು. ಮತ್ತೆ ಇದಕ್ಕೆ ತುಂಬ ರಿಸ್ಕ್ ಆಯ್ತು ನನಗೆ ಇದು. ಅದಕ್ಕೆಲ್ಲ ರೆಡಿ ಬರೋದ್ರಲ್ಲಿ ಹೋಲ್ ತುಂಬ ಸಣ್ಣದಿರುತ್ತೆ, ಇದು ತಿರ್ಪ ಎಲ್ಲ ಇಡ್ಸ್ತಿರ್ಲಿಲ್ಲ ಇದರಲ್ಲಿ. ಇದಕ್ಕೆ ಮತ್ತೆ ಬೇರೆ ಕೆಲಸಗಾರರು ಕೊಟ್ಟು ಇವೆಲ್ಲ ಸ್ಟೋನ್ಸ್ ತಗೊಂಡು ಮತ್ತೆ ಹೋಲ್ಸ್ ಮಾಡ್ಬೇಕು ಇದಕ್ಕೆ, ಮತ್ತೆ ದೊಡ್ಡದಾಗಿ ಸ್ವಲ್ಪ ಇದೊಂದು ರಿಸ್ಕ್ ಆಯ್ತು. ಇದು ಹೋಲ್ಡ್ ಮಾಡೋನ್ ಬೇರೆ, ಮತ್ತೆ ಡಿಸೈನ್ ಮಾಡೋನ್ ಬೇರೆ, ಕ್ಯಾಸ್ಟಿಂಗಲ್ಲಿ ವರ್ಕ್ ಮಾಡೋನ್ ಬೇರೆ, ಮುತ್ತು ಸುತ್ತೋನ್ ಬೇರೆ, ಆ ಸ್ಟಡ್ಸ್ ಮಾರಿಯೋನ್ ಬೇರೆ, ಎಲ್ಲ ಬೇರೆ ಬೇರೆ ಅವ್ರು ಎಲ್ಲ ಒಂದು ಟೀಮಾಗಿ ಕೂತ್ಕೊಂಡು ಮಾಡೋಷ್ಟ್ರಲ್ಲಿಗೆ ತಲೆ ಹುಚ್ಚು ಹಿಡಿದೋಗುತ್ತೆ ಅವ್ರಿಗೆ. ಹ್ಞೂ ಕಲರ್ ಮಾತ್ರ ತುಂಬ ಚೆನ್ನಾಗಿದೆ, ನನಗೆ ಕಲರ್ಗಳೇನೋ ಇಷ್ಟ ಆಯಿತು, ಕಲರ್ ಕಲರ್ಗಳು. ಹ್ಞೂ ಇದಕ್ಕೆ ತಕ್ಕಂಗೆ ಎಲ್ಲ ನೆಕ್ಲೆಸು ಎಲ್ಲ ಡಿಫ್ರೆಂಟಾಗಿ ಒಂಥರ ಹಾಕೋಬೇಕು ಅಂದಾಗ ತುಂಬ ಚೆನ್ನಾಗಿರುತ್ತೆ ಅವ್ರೆ. ಹ್ಞೂ ಅಷ್ಟೇ, ಇನ್ನೇನಿಲ್ಲ. ಹ್ಞೂ ನಿಮ್ಗೆ ಏನಾದರೂ ಬೇಕಿದ್ರೆ ಆರ್ಡ್ರ್ ಮಾಡಿ. ನಾನು ಹೇಳೋದ್ರೆ ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿರೋ ಡಿಸೈನ್ಗಳು ಹುಡುಕಿ ಏನಾದರೂ ಮಾಡಿಸಿ, ಹೊಸ್ದಾಗಿ ಅನಿಸಿದ್ರೆ ಏನಾದರೂ ಮಾಡಿಸಿ G seven. Okay, bye.